ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ ಎಲ್ ಬಿ ಎ ಸೀರೀಸನ್ನು ರೇಖೆಗಳು ಮತ್ತು ಕೋನಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಐವತ್ತೇಳನೇ ಪ್ರಶ್ನೆ ಏನಂತ ನೋಡ್ರಿ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ ನಿಮಗೆ ಅವರ. ಈ ರೀತಿ ಚಿತ್ರ ಇದೆ, ಇದನ್ನು ಗಮನಿಸಿರಿ ಎಲ್ಲರೂ ಸರಿಯಾಗಿ. ಮತ್ತು ರಫ್ಲಿ ಕ್ವಿಕ್ಲಿ ನೀವು ಡ್ರಾ ಮಾಡಿರಿ, ಪಟ್ನ ಡ್ರಾ ಮಾಡಬೇಕು. ಈ ಡಯಾಗ್ರಾಮ್ದನ್ನು ಗಮನಿಸಬೇಕು. ಏನಿದೆ ಇಲ್ಲಿ? ಎಲ್ನಲ್ಲಿ ಹಂಡ್ರೆಡ್ ಡಿಗ್ರಿ ಇದೆ, ಎನ್ನಲ್ಲಿ ಐವತ್ತು ಡಿಗ್ರಿ ಇದೆ, ಆಮೇಲೆ ಎಲ್ ಕೆ ಸಮಾಂತರ ಎನ್ ಪಿ ಇದೆ. ಎಲ್ ಕೆ ಸಮಾಂತರ ಎನ್ ಪಿ ಇದನ್ನು ಕೊಟ್ಟಿದ್ದಾರೆ ನಾವು, ಇದನ್ನು ಗಮನಿಸಿ. ಎಲ್ ಕೆ ಸಮಾಂತರ ಎನ್ ಪಿ ಐತಿ, ಎರಡು ಕೋನಗಳನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ನಾವೇನು ಮಾಡಬೇಕಾಗಿತ್ತು ಇಲ್ಲಿ? ಇಲ್ಲಿ ಮಾರ್ಕ್ ಮಾಡಿದಾರಲ್ಲ, ಈ ಎಕ್ಸ್ ಕೋನದ ಬೆಲೆಯನ್ನು ಕಂಡುಹಿಡಿಬೇಕಾಗಿತ್ತು. ಅದಕ್ಕೋಸ್ಕರ ಏನು ಮಾಡಬೇಕು, ಒಂದು ಸಣ್ಣ ರಚನೆ ಮಾಡ್ಕೋತೀನಿ ನಾ. ಎಲ್ ಕೆ ಐತಲ್ಲ, ಇದನ್ನು ಹೆಂಗೆ ವೃದ್ಧಿಸ್ಕೋತೀನಿ ಈ ಕಡೆ ಕೆ ಎಲ್ ಅನ್ನು ವೃದ್ಧಿಸ್ತೀರಿ, ಈ ಕಡೆ ಹೆಂಗೆ ವೃದ್ಧಿಸ್ತೀನಿ, ಇದನ್ನು ಕೆ ಎಲ್ ವೃದ್ಧಿಸ್ಕೋತೀನಿ ನೋಡ್ರಿ. ಕೆ ಎಲ್ ವೃದ್ಧಿಸಿ ಬರ್ರಿ, ಇದನ್ನೊಂದಿಷ್ಟ ಕೆ ಎಲ್ ವೃದ್ಧಿಸಿ. ಈ ಕೆ ಎಲ್ ಅನ್ನು ವೃದ್ಧಿಸಿನಂದ್ರೆ ನಿಮಗೆ ಮ್ಯಾಲಲ್ಲಿ ಒಂದು ತ್ರಿಭುಜ ಉಂಟಾಕತಿ, ಹೌದಾ? ಆ ತ್ರಿಭುಜದ ಲೆಕ್ಕಾಚಾರ ಬಿಡ್ರಿ. ಈಗ ಇದಕ್ಕೊಂದು ಹೆಸರು ಕೊಡೋಣ, ಕೆ ಎಲ್. ಇದಕ್ಕೆ ಬೇಕಂದ್ರೆ ಎಮ್ ಐತಿ, ಎನ್ ಐತಿ, ಓ ಪಿ ಎಮ್ ಎನ್, ಇದಕ್ಕೆ ಓ ಅಂದ್ಬಿಡ್ರಿ, ಓ ಬಂದಿಲ್ಲ ಅಲ್ಲಿ. ಈಗ ನಮಗೆ ಓ ಕೆ ಇದ್ದದ್ದು ಓ ಕೆ, ಎಲ್ ಕೆ ಇದ್ದದ್ದು ಯಾವುದಕ್ಕೆ ಸಮಾಂತರ ಐತಿ ನೋಡ್ರಿ, ಎಲ್ ಕೆ ಸಮಾಂತರ ಎನ್ ಪಿ ಐತಿ. ಅಂದ್ರೆ ಇದರ ಅರ್ಥ ಎಲ್ ಕೆ ಇದ್ದದ್ದು ಎನ್ ಪಿ ಸಮಾಂತರ ಐತಿ ಅಂದ್ರೆ ಇದರ ಅರ್ಥ ಓ ಕೆ ಇದ್ದದ್ದು ಎನ್ ಪಿಗೆ ಸಮಾಂತರ ಇರಬೇಕು. ಓ ಕೆ ಸಮಾಂತರ ಎನ್ ಪಿ ಆಗಬೇಕಾ? ಅಂದಮೇಲೆ ಈಗ ಎಮ್ ಎನ್ ನೀವು ಛೇದಕ ರೇಖೆ ತಗೊಂಡ್ರೆ ಅಂದ್ರೆ ಎಮ್ ಎನ್ ನಮಗೇನಾಕತಿ, ಛೇದಕ ಆಕತಿ. ಎಮ್ ಎನ್ ಛೇದಕ ಅಂತಕ್ಕಂಥ ಪರಿಕಲ್ಪನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅನುರೂಪ ಕೋನಗಳು ನೋಡ್ರಿ, ಈ ಎನ್ದಾಗ ಏನು ಐವತ್ತಾಗಿರ್ಲಿಲ್ಲ ಅದು ಮತ್ತು ಈ ಓನಾಗ ಉಂಟಾಗಿರ್ತಕ್ಕಂಥ ಕೋನ, ಇವು ಎರಡು ಎಷ್ಟಾಗಬೇಕು, ಐವತ್ತು ಆಗ್ಬೇಕು. ಇಲ್ಲಿ ಸಮ ಆಗಿರ್ಬೇಕಿಲ್ಲ, ಅನುರೂಪ ಕೋನಗಳು ಹೆಂಗಿರ್ತಾವೆ, ಸಮನಾಗಿರ್ತಾವೆ. ನೀವು ಬರಿಬೇಕು ನನ್ನ ಜೊತೆ, ಡಯಾಗ್ರಾಮ್ ಹಾಕಬೇಕು, ಫಾಲೋ ಮಾಡಬೇಕು. ಆದ್ದರಿಂದ ನಾ ಏನು ಬರಿತೇನೆ ಅಂದ್ರೆ ಕೋನ M O L, M O L ಐತಲ್ಲ, ಇದು ಕೋನ ಓ ಎನ್ ಪಿಗೆ ಸಮ ಅಂತ ಬರಿತೀನಿ. ಓ ಎನ್ ಪಿ ಅಂತ ಬರೀರಿ, ಇಲ್ಲ ಎಮ್ ಎನ್ ಪಿ ಅಂತಾರೆ ಬರೀರಿ, ನಡೀತೈತಿ. ಆದ್ರೆ ಓ ಎನ್ ಪಿ ಐವತ್ತಂತ ಕೊಟ್ಟಾನ, ಐವತ್ತು ಹಾಕ್ರಿ ಇಲ್ಲಿ, ಐವತ್ತು ಡಿಗ್ರಿ ಅಂದ್ರೆ ಕೋನ ಎಮ್ ಒ ಎಲ್ ಸಿಕ್ತು ಎಷ್ಟಂತ, ಐವತ್ತು ಡಿಗ್ರಿ ಅಂತ ಸಿಕ್ತು. ಇನ್ನು ಇಲ್ಲಿ ಬಾಜುಕ್ ಐತೆ ನೋಡಿ, ಈ ಕೋನ ತೆಗಿಯಾಕೆ ಬರ್ತೈತೆ ನಮಗೆ. ಎಮ್ ಎಲ್ ಒ ಕೋನ ಎಮ್ ಎಲ್ ಒ ಒಂದ, ಆಮೇಲೆ ಅದಕ್ಕೆ ಕೋನ M L K, M L K ಕೋನ ಎಮ್ ಎಲ್ ಕೆ, ಇವೆರಡು ಕೂಡಿಸಿದ್ರೆ ಒಂದು ನೂರ ಎಂಬತ್ತು ಡಿಗ್ರಿ ಆಗತೈತಿ.
ಹೌದಾ? ಯಾಕಂದ್ರೆ ಒಂದು ಸರಳ ರೇಖೆ ಇದು, ಓಕೆ. ಅದರ ಮೇಲೆ ಕಿರಣ ಎಮ್ ಎಲ್ ನಿಂತೈತಿ. ಪಾರ್ಶ್ವಕೋನಗಳ ಮೊತ್ತ ಎಷ್ಟಿರಬೇಕು? ಒಂದೂರ ಎಂಬತ್ತು ಡಿಗ್ರಿ ಇರಬೇಕು. ಎಮ್ ಎಲ್ ಒ ಕೋನ ಎಮ್ ಎಲ್ ಒ ಬೇಕಾಗೈತೆ ನಂಗೆ. ಕೋನ್ ಎಮ್ ಎಲ್ ಒ ಬರೀರಿ. ಪ್ಲಸ್ ಎಮ್ ಎಲ್ ಕೆ ಎಷ್ಟೈತೆ ನೋಡ್ರಪ್ಪ. ಎಮ್ ಎಲ್ ಕೆ ಎಷ್ಟೈತಿ? ಎಮ್ ಎಲ್ ಕೆ ಎಷ್ಟದ? ಹಂಡ್ರೆಡ್ ಡಿಗ್ರಿ ಅದ. ಹಂಡ್ರೆಡ್ ಬರೀರಿ, ನೂರು ಡಿಗ್ರಿ ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಒಂದೂರ ಎಂಬತ್ತು ಡಿಗ್ರಿ ಬರ್ತದೆ. ಇನ್ನು ಎಮ್ ಎಲ್ ಒ ಕೋನ್ M L O equal to hundred and eighty minus ಎಷ್ಟು? ಹಂಡ್ರೆಡ್ ಡಿಗ್ರಿ. ಅಂದ್ರೆ cone M L O equal to hundred and eighty ಒಳಗೆ ಹಂಡ್ರೆಡ್ ಕಳೆದ್ರೆ ನಮ್ಗೆ ಎಷ್ಟು ಬಂತು? ಎಂಬತ್ತು ಡಿಗ್ರಿ ಬಂತು. ಹೌದಾ? ಸ್ವಲ್ಪ ಸಮಾಧಾನದಿಂದ ಸಾವಕಾಶವಾಗಿ ಅರ್ಥ ಮಾಡಿಕೊಂಡು ಬಿಡಿಸ್ತಾ ಹೋಗ್ರಿ. ಇಲ್ಲೇ ಈ ಕೋನ ಎಂಬತ್ತು ಡಿಗ್ರಿ ಬಂತು. ಯಾವುದು? ಇದು ಎಂಬತ್ತಾತು. ಒಳಗಿನ ಕೋನ ಅಲ್ಲಿ ಬರೆಯಕ್ಕೆ ಜಾಗ ಇಲ್ಲ ಅಂತ ಹೊರಗೆ ಬರ್ದೇನೆ ನಾನು. ತ್ರಿಭುಜವನ್ನದೊಳಗೆ ಗಮನಿಸ್ಕೋರಿ. ತ್ರಿಭುಜ ಓ ಎಮ್ ಎಲ್ನಲ್ಲಿ, ತ್ರಿಭುಜ ಓ ಎಮ್ ಎಲ್ ನಲ್ಲಿ ನೋಡ್ರಿ, ಮೂರು ಕೋನಗಳನ್ನು ಕೂಡಿಸಿದ್ರೆ ನೂರ ಎಂಬತ್ತು ಇರ್ತೈತೆ. ಅಲ್ಲಿ ಎಕ್ಸ್ ಒಂದೈತಿ, ಆಮೇಲೆ ಐವತ್ತೊಂದೈತಿ, ಇನ್ನೊಂದೆಷ್ಟು ಈಗ ತೆಗೆದ್ರಿ? ಎಂಬತ್ತು ಡಿಗ್ರಿ ಐತಿ. ಇವು ಮೂರು ಕೂಡಿಸಿದ್ರೆ ಎಷ್ಟು ಇರಬೇಕು? ಮುನ್ನೂರ ಎಂಬತ್ತು ಡಿಗ್ರಿ ಇರಬೇಕು. ಎಕ್ಸ್ ಕೋನ ಐವತ್ತ ಎಂಬತ್ತು, ಇವು ತ್ರಿಭುಜದ ಮೂರು ಒಳ ಕೋನಗಳು. ಎಕ್ಸ್ ಹಂಗೆ ಇರಲಿ. ಎಂಟು ಐದು ಹದಿಮೂರು ಆತು, ಒಂದುನೂರ ಮೂವತ್ತು ಡಿಗ್ರಿ ಕೊಟ್ಟು ಎಷ್ಟು ಆತಪ್ಪ ಅಂದ್ರೆ ಒಂದು ನೂರ ಎಂಬತ್ತು ಡಿಗ್ರಿ ಆತು. ಇನ್ನು cone X is equal to ಒಂದು ನೂರ ಎಂಬತ್ತರೊಳಗೆ ನೀವು ಒಂದು ನೂರ ಮೂವತ್ತು ಕಳ್ಕೊರಿ. ಒಂದು ನೂರ ಎಂಬತ್ತು ಡಿಗ್ರಿ ಒಳಗೆ ಒಂದು ನೂರ ಮೂವತ್ತನ್ನು ಕಳೆದು ಬಿಟ್ರಿ ಅಂದ್ರೆ ನಿಮ್ಗೆ ಎಕ್ಸ್ is equal to ಎಷ್ಟು ಬರ್ತದ? ಐವತ್ತು ಡಿಗ್ರಿ ಬರ್ತದೆ ಇಲ್ಲ? ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇವೆಲ್ಲ ಸ್ವಲ್ಪ ಕ್ಲಿಷ್ಟತೆ ಅದಾವ, ಮೂರು ಅಂಕದ ಪ್ರಶ್ನೆಗಳದಾವ. ಸ್ವಲ್ಪ ನೀವು ತಿಳುವಳಿಕೆಯ ಮಟ್ಟವನ್ನು, ನಿಮ್ಮ ಜ್ಞಾನದ ಮಟ್ಟವನ್ನು ಇಲ್ಲಿ ಅನ್ವಯಿಸುವುದೈತಿ. ಅರ್ಥ ಮಾಡ್ಕೊಂಡ್ರೆ ಅದು ಭಾವಿಸ್ತೀನಿ. ಅರ್ಥ ಆಗಲಿಲ್ಲ ಅಂದ್ರೆ ಮತ್ತೊಂದು ಸಲ ವಿಡಿಯೋ ಪ್ಲೇಬ್ಯಾಕ್ ಬರ್ರಿ, ಹೊಳ್ಳಿ ನೋಡ್ರಿ, ಗೊತ್ತಾಗ್ತದೆ. ಒಂದು ಬಿಟ್ಟು ಎರಡು ಸಲ ನೋಡ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ಲಿ ಅರ್ಥ ಆಗೇ ಆಗ್ತದೆ. ಎಕ್ಸ್ನ ಬೆಲೆ ಕಂಡುಹಿಡಿಯಕ್ಕೆ ಹೇಳಿದ್ರಲ್ಲ ಇಲ್ಲಿ, ಆದರೆ ಎಕ್ಸ್ನ ಬೆಲೆ ಕಂಡುಹಿಡೀರಿ ಅಂತ ಕೇಳಿದ್ರು. ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿದ್ವಿ. ಇನ್ನು ಐವತ್ತೆಂಟನೇ ಪ್ರಶ್ನೆ ಏನದು? ಒಂದೇ ರೇಖೆಗೆ ಸಮಾನಾಂತರವಾಗಿರ ಇರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ ಎಂದು ಸಾಧಿಸಿ ಅಂತಕ್ಕಂಥದ್ದು ಪ್ರಶ್ನೆ. ಈಗ ನಾನು ಮೂರು ರೇಖೆ ತಗೋತೀನಿ. ಒಂದಿದು ಎಲ್ ಅಂತ ನೋಡು, ಹೌದಾ? ಆಮೇಲೆ ಇದ್ರ ಬುಡಕ ಇನ್ನೊಂದು ಡ್ರಾ ಮಾಡ್ತೇನೆ, ಇದಕ್ಕೆ ಎಮ್ ಅನ್ನೋನು. ಆಮೇಲೆ ಇನ್ನೊಂದು ತಗೊಳ್ಳೋಣ, ಇದಕ್ಕೇನಂತ ಅನ್ನೋಣ ಅಂದ್ರೆ ಎನ್ ಅನ್ನೋಣ. ಎನ್ ಒಂದೇ ರೇಖೆಗೆ ಸಮಾಂತರವಾಗಿರುವ ಅಂದರೆ ಈಗ ಎಮ್ ಇದ್ದದ್ದು ಎಲ್ಗೆ ಸಮಾಂತರ ತಗೊಳ್ಳೋಣ. ಹ್ಞೂ ಎಮ್ ಸಮಾಂತರ ಎಲ್. ಆಮೇಲೆ ಕೆಳಗೆ ಇನ್ನೊಂದು ರೇಖೆ ಐತಲ್ಲ ಎನ್, ಇದು ಕೂಡ ಎಲ್ಕ ಸಮಾಂತರ ಐತಿ, ಒಂದೇ ರೇಖೆಗೆ ಸಮಾಂತರವಾಗಿರ್ತಕ್ಕಂಥದ್ದು. ಎಲ್ ಎನ್ ಸಮಾಂತರ ಎಲ್, ಎನ್ ಸಮಾಂತರ ಎಲ್. ಹಿಂಗಿದ್ರೆ ನಾವೇನು ಸಾಧಿಸ್ಬೇಕಂದ್ರೆ ಒಂದೇ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ. ಅಂದ್ರೆ ಎಮ್ಮುನೂ ಎಲ್ಗೆ ಸಮಾಂತರ ಐತಿ, ಎನ್ನೂ ಎಲ್ಗೆ ಸಮಾಂತರ ಐತಿ. ಆವಾಗ ಎಲ್ಲ ಮತ್ತು ಯಮ ಎರಡು ಒಂದಕ್ಕೊಂದು ಸಮಾಂತರ ಇರ್ತಾವು ಅಂತ ನಾವು ಸಾಧಿಸ್ಬೇಕು. ಅದಕ್ಕೆ ಏನು ಮಾಡ್ರಿ, ಇಲ್ಲೊಂದು ಛೇದಕ ರೇಖೆ ಹೇಳಿರಿ, ಇದಕ್ಕೆ ಎಕ್ಸ್ ವೈ ಅಂತ ಹೆಸರು ಕೊಡ್ರಿ. ಇಲ್ಲಿ ಮೂರು ಕೋನಗಳು ಉಂಟಾಗ್ತವೆ ನಿಮ್ಗೆ. ಒಂದನೇ ಕೋನ, ಇದು ಎರಡನೇ ಕೋನ, ಇದು ಮೂರನೇ ಕೋನ. ಮೂರು ಕೋನಗಳು ಉಂಟಾಗ್ತವೆ. ಸರಿನಾ? ಸ್ವಲ್ಪ ಸಮಾಂತರ ಸರಳ ರೇಖೆಗಳ ಲಕ್ಷಣವನ್ನು ಇಲ್ಲಿ ಸೂಕ್ಷ್ಮವಾಗಿ ಬಳಸೋಣ. ನೋಡ್ರಿ, ಎಮ್ ಇದ್ದದ್ದು ಎಲ್ಲಕ್ಕೆ ಸಮಾಂತರ ಅಂತ ಹೇಳ್ತೀವಿ ನಾವು. ಎಮ್ ಇದ್ದದ್ದು ಎಲ್ಲಕ್ಕೆ ಸಮಾಂತರ ಇರೋದ್ರಿಂದ ಅನುರೂಪ ಕೋನಗಳ ಸಂಬಂಧವನ್ನು ಅನ್ವಯಿಸಿದ್ರೆ ಕೋನ ಒಂದ್ ಇದ್ದದ್ದು ಯಾವುದಕ್ಕೆ ಸಮ ಇರ್ಬೇಕ್ರಪ್ಪ ಹೇಳ್ರಿ? ಕೋನ ಒಂದ್ ಇದ್ದದ್ದು ಎದಕ್ಕೆ ಸಮ ಇರಬೇಕು? ಕೋನ ಎರಡಕ್ಕೆ ಸಮಾಂತರ ಇರಬೇಕಿಲ್ಲ, ಸಾರಿ ಸಮ ಇರಬೇಕಿಲ್ಲ. ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆಯು ಕತ್ತರಿಸಿದಾಗ ಉಂಟಾಗುವ ಅನುರೂಪ ಕೋನಗಳು ಪರಸ್ಪರ ಸಮನಾಗಿರುತ್ತವೆ. ಒಂದನೇದು ಕೋನ ಎರಡನೇದಕ್ಕೆ ಯಾಕಂತ ಗೊತ್ತಾಯ್ತು. ಇನ್ನು ಹಂಗ ಎನ್ ರೇಖೆ ಎಲ್ಲಕ್ಕೆ ಸಮಾಂತರ ಐತಿ, ಎನ್ ರೇಖೆ ಇದ್ದದ್ದು ಎಲ್ಲಕ್ಕೆ ಸಮಾಂತರ ಐತಿಲ್ಲ, ಇದನ್ನು ಹಚ್ಚಿದ್ರಿ ಅಂದ್ರೆ ಇಲ್ಲಿ ಒಂದನೇ ಕೋನ ಮತ್ತು ಮೂರನೇ ಕೋನ, ಕೋನ ಒಂದು ಎದಕ್ಕೆ ಸಮ ಆಗಬೇಕು? ಕೋನ ಮೂರಕ್ಕೆ ಸಮ ಆಗ್ಬೇಕು. ಹೌದಾ? ಕೋನ ಒಂದು ಮತ್ತು ಕೋನ ಮೂರು ಸಮ ಆಗಬೇಕು. ಈಗ ನೋಡ್ರಿ, ಇವೆರಡು ಗಮನಿಸ್ರಿ ಸ್ವಲ್ಪ. ಇಲ್ಲಿ ಎರಡಕ್ಕೆ ಒಂದು ಐತಿ, ಇಲ್ಲಿ ಎರಡಕ್ಕೆ ಏನೈತಿ? ಒಂದು. ಒಂದಿದ್ದದ್ದು ಸಾರಿ ಒಂದನೇದು ಎರಡನೇದಕ್ಕೆ ಸಮ, ಅದು ಕರೆಕ್ಟ್ ಐತಿ. ಎನ್ ಇದ್ದದ್ದು ಒಂದೇ ರೇಖೆಗೆ ಸಮಾಂತರವಾಗಿ, ಎನ್ ಇದ್ದದ್ದು ಎಮ್ ಎಲ್ಗೆ ಸಮಾಂತರ ಐತಿ, ಎಲ್ಗೆ ಸಮಾಂತರ ಐತಿ. ಅದಕ್ಕೆ ಮೂರು ಮತ್ತು ಒಂದು ಸೇಮ್ ಆಗ್ಬೇಕು, ಒಂದು ಮೂರು ಸೇಮ್ ಆಗ್ಬೇಕು ನಾ ಬರ್ಕೊಂಡಿದ್ದೇನೆ. ಇವೆರಡೂ ನೀವು ಕಂಬೈನ್ ಮಾಡ್ಕೊಂಡ್ರೆ ಅಂದ್ರೆ ಇದರಿಂದ ನಿಮ್ಗೆ ಏನು ಕಂಡು ಬರ್ತೈತೆ ಅಂದ್ರೆ, ಆದ್ದರಿಂದ ನೇರವಾಗಿ ಬರಿತೀನಿ ನೋಡ್ರಿ ನಾನು. ಕೋನ್ ಎರಡು ಇದ್ದದ್ದು ಏನು ಬರಿತೀನಿ? ಕೋನ ಮೂರು ಬರಿತೀನಿ. ಕೋನ ಎರಡು ಇದ್ದದ್ದ ಕೋನ ಮೂರು ಬರಿತೀನಿ. ನಮಗೇನು ಸಾಧಿಸಬೇಕಾಗಿತ್ತು? ಒಂದೇ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ ಅಂತ ಸಾಧಿಸಬೇಕಾಗಿತ್ತು. ಈಗ ಒಂದು ಲಾಜಿಕ್ ಇಲ್ಲಿ ಅರ್ಥ ಮಾಡ್ಕೋರಿ. ಹಾ, ಈಗ ನೋಡ್ರಿ, ಎಲ್ಲರೂ ಗಮನಿಸ್ರಿ. ಎರಡನೇ ಕೋನ ಏನಾಯ್ತು? ಒಂದನೇ ಕೋನ ಎರಡನೇದಕ್ಕೆ ಸಮ, ಆಮೇಲೆ ಒಂದನೇ ಕೋನ ಮೂರನೇದಕ್ಕೆ ಸಮ. ಹಿಂಗಾಗಿ ಒಂದನೇ ಕೋನ, ಎರಡನೇ ಕೋನ, ಮೂರನೇ ಕೋನ. ಇದನ್ನ ಹಿಂಗ ಬರೀ ನಾವು. ಮೂರು ಈಕ್ವಲ್ ಟು ಇಲ್ಲೇ ನೋಡ್ರಿ, ಬರೀ ಹಿಂಗ ಮೂರು ಈಕ್ವಲ್ ಟು ಒಂದು ಐತಿಲ್ಲ ನೋಡ್ರಿ, ಅದಕ್ಕೆ ಈಕ್ವಲ್ ಟು ಹಾಕಿ ಇಲ್ಲಿ ಏನು ಮಾಡ್ರಿ, ಕೋನ ಒಂದು ಬರ್ರಿ. ಅಂದ್ರೆ ನನ್ನ ತೀರ್ಮಾನ ಈಗ ಏನು ತಗೋತೀನಿ ಅಂದ್ರೆ ಅಂದ್ರೆ ಕೋನ ಒಂದು ಎದಕ್ಕೆ ಸಮಪ್ಪ ಅಂದ್ರೆ ಕೋನ ಮೂರಕ್ಕೆ ಸಮ, ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ. ಸ್ವಲ್ಪ ಲಕ್ಷ ಕೊಡ್ಬೇಕು. ಇಲ್ಲಿ ಐತೆ ನೋಡಿ, ಇದು ಒಂದನೇ ಕೋನ, ಈ ಕೋನ ಈ ಮೂರನೇ ಕೋನಕ್ಕೆ ಸಮ ಆಯ್ತು. ಈಗ ನೀವು ಆ ರೇಖೆಗಳು ಯಾವ್ದು ನೋಡ್ರಿ, ಎಲ್ಲ ಮತ್ತು ಎನ್ ಅದಾವ. ಇದರಿಂದ ನಮಗೇನು ಕಂಡು ಬರ್ತದ? ಒಂದು ಮತ್ತು ಮೂರು ಅನುರೂಪ ಕೋನಗಳಾಗ್ತಾವ. ಆ ಛೇದಕ ರೇಖೆ ಕತ್ತರಿಸಿದಾಗ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳು ಒಂದಕ್ಕೊಂದು ಸಮ ಇರೋದ್ರಿಂದ ಎಲ್ ರೇಖೆ ಎದಕ್ಕೆ ಸಮಾಂತರ ಅಂತ ಹೇಳ್ತೀವಿ ನಾವು? ಎನ್ಗೆ ಸಮಾಂತರ ಅಂತ ಹೇಳ್ತೀವಿ. ಇಷ್ಟ ಸಾಧಿಸಬೇಕಾಗಿತ್ತು ನಾವು. ಎಲ್ ಸಮಾಂತರ ಎನ್ ಅಂತ ಸಾಧಿಸಿದ್ದಾಯ್ತು.
ಇಷ್ಟು ಪರಿಹಾರ ಈ ಒಂದು ಪ್ರಶ್ನೆಗೆ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಚಿತ್ರದಲ್ಲಿ ಚಿತ್ರವನ್ನು ನೋಡೋಣ, ದೊಡ್ಡದು ಅನಿಸ್ತೈತೆ, ಏನು ಗಾಬರಿ ಆಗ್ಬೇಡ್ರಿ, ಭಾಳ ಸರಳ ಐತೆ ನೋಡಿ. ಎ ಬಿ ಮತ್ತು ಸಿ ಡಿ ಒಂದಕ್ಕೊಂದು ಹೆಂಗದಾವು? ಸಮಾಂತರ ಅದಾವು. ಸ್ವಲ್ಪ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಎ ಬಿ ರೇಖೆ ಮತ್ತು ಸಿ ಡಿ ರೇಖೆ ಹೆಂಗದಾವ ಅಂದ್ರೆ ಒಂದಕ್ಕೊಂದು ಸಮಾಂತರವಾಗಿದಾವ. ಚಿತ್ರದಲ್ಲಿ ಎ ಬಿ ರೇಖೆಯು ಸಿ ಡಿ ರೇಖೆಗೆ ಸಮಾಂತರವಾಗಿದ್ದರೆ ವಾಯ್ ಮತ್ತು ಸಿ ಡಿ ಬಿ ಬೆಲೆಗಳನ್ನು ಕಂಡುಹಿಡ್ರಿ ಅಂತ ಹೇಳಿದರು. ಇಲ್ಲಿ ಬಿದಾಗ ಮೂರು ಪಾರ್ಟ್ ಮಾಡಿದ್ದಾರೆ, ವಾಯ್ ಟು ವೈ ವಾಯ್ ಅಂತೇಳಿ. ಅಲ್ಲಿ ಫೈವ್ ವೈ, ವಾಯ್ ಕಂಡುಹಿಡಿಬೇಕು ಮತ್ತು ಸಿ ಡಿ ಬಿ ಕಂಡುಹಿಡಿಬೇಕು. ಈ ವಾಯ್ ಬೆಲೆ ಕಂಡುಹಿಡಿಬೇಕು, ಮತ್ತೇನು ಕಂಡುಹಿಡಿಬೇಕು? ಸಿ ಡಿ ಬಿ ಅಂದ್ರೆ ಫೈವ್ ವೈ ಐತ್ಲ, ಈ ಬೆಲೆಯನ್ನು ಕಂಡುಹಿಡಿಬೇಕು. ಎರಡು ಪ್ರಶ್ನೆಗಳು ನಮ್ಮ ಕಣ್ಮುಂದೆ ಅದಾವೆ. ಈಗ ನಿಮ್ಗೆ ಎ ಬಿ ಸರಳ ರೇಖೆ ಇದ್ದದ್ದು ಯಾವುದಕ್ಕೆ ಸಮಾಂತರ ಐತಂದ್ರೆ ಸಿ ಡಿಗೆ ಸಮಾಂತರ ಐತಿ. ಎ ಬಿ ಇದ್ದದ್ದ ಸಿ ಡಿಗೆ ಸಮಾಂತರ ಆಯಿತು. ಬಿ ಡಿಯನ್ನು ಏನಂತ ಪರಿಗಣಿಸಬೇಕು? ಛೇದಕ ರೇಖೆ ಅಂತ ಪರಿಸಬೇಕು ಪರಿಗಣಿಸಬೇಕು. ಬಿ ಡಿ ಏನಾಗ್ತೈತಪ್ಪ ಅಂತಂದ್ರೆ ಛೇದಕ ಆಗ್ತದ. ಬಿ ಡಿ ಇದ್ದದ್ದು ಛೇದಕ ರೇಖೆ. ಬಿ ಡಿ ಛೇದಕ ರೇಖೆ ಐತಿ. ಎ ಬಿ ಸಮಾಂತರ ಏನೈತಿ? ಸಿ ಡಿ ಐತಿ. ಈ ಛೇದಕ ರೇಖೆಯ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂತರ್ಕೋನಗಳ ಮೊತ್ತ ಅಂದ್ರೆ ಒಂದನೇ ಕೋನ ಇಲ್ಲಿ ವಾಯ್, ಟೂ ವಾಯ್ ಮತ್ತು ವಾಯ್, ಇವು ಮೂರು ಸೇರೆ ಒಂದು ಕೋನ ಇದು. ಅದಕ್ಕಿಂತ ಹಿಂಗೆ ಬರೋಣ ಇದನ್ನು. ಹಿಂಗೆ ನಿಮಗೆ ಒಂದು ಸ್ಟೆಪ್ ಡೈರೆಕ್ಟ್ ಹೋಗೋದು ಬೇಡ, ಇನ್ನೂ ನಿಮಗೆ ತಿಳಿಯುವಂಗೆ ಬರೆಯೋದಂದ್ರೆ ಕೋನ ಎ ಬಿ ಡಿ, ಕೋನ ಎ ಬಿ ಡಿ ಒಂದೈತೆ, ಮತ್ತು ಕೋನ ಆ ಕಡೆಯಿಂದ ಬರ್ರಿ ಸಿ ಡಿ ಬಿ. ಹಿಂಗೆ ನೋಡ್ರಿ ಇದು, ಇದರ ಅರ್ಥ ನೀವು ಹೆಂಗೆ ಮಾಡ್ಕೋಬೇಕಂದ್ರೆ ಹಿಂಗೆ ಹೊಂಟೈತಿ ಇದು. ಛೇದಕ ರೇಖೆ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂತರ್ಕೋನಗಳ ಮೊತ್ತ. ಇದು ಒಂದು, ಇದು ಎರಡು, ಒಂದ ಮತ್ತು ಎರಡ ಕೂಡಿಸ್ರೆ ಎಷ್ಟಿರ್ಬೇಕು? ನೂರ ಎಂಬತ್ತು ಇರ್ಬೇಕದ. ಕೋನ ಒಂದ ಮತ್ತು ಕೋನ ಎರಡ ಕೂಡಿಸ್ರೆ ಎಷ್ಟು ಇರ್ಬೇಕು? ನೂರ ಎಂಬತ್ತು ಇರ್ಬೇಕು. ಆ ಸಂಬಂಧ ನೋಡಲ್ಲಿ A B D plus C D B ತೊಗೊಂಡಿದ್ದೀನಿ ನಾನು. ಸಿ ಡಿ ಬಿ ಇವೆರಡು ಕೂಡಿಸಿದ್ರೆ ಎಷ್ಟಿರಬೇಕು? ಒಂದು ನೂರ ಎಂಬತ್ತು ಡಿಗ್ರಿ ಇರಬೇಕು. ತಿಳಿತಾ ಇದೆ ಎಲ್ಲರಿಗೂ? ಎ ಬಿ ಡಿದಾಗ ಮೂರು ಭಾಗ ಅದಾವು. ಎ ಬಿ ಡಿದಾಗ ಮೂರು ಭಾಗ ಅದಾವು. ವಾಯ್ ಐತಿ, ಟೂ ವಾಯ್ ಐತಿ, ಇನ್ನೊಂದು ವಾಯ್ ಐತಿ. ಅವತ್ತನ್ನು ಬರೀರಿ, Y plus two Y plus Y, ಹೌದಾ? Plus C D B plus C D B. C D B ಅಂದ್ರೆ ಏನು? Five Y. Five Y equal to ಎಷ್ಟಪ್ಪ ಅಂತಂದ್ರೆ one hundred and eighty degree, one hundred and eighty degree. Y two Y three Y ಆದ, three Y plus Y four Y, four Y plus Y five Y nine Y. ಬರೀರಲ್ಲರು nine Y equal to one hundred and eighty degree. ಏನು ಗೊಂದಲ ಇಲ್ಲ. ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಯ್ತು? One hundred and eighty divided by nine, ಒಂಬತ್ತು ಒಂದಲೇ ಒಂಬತ್ತೆರಡಲೇ, ಅಂದ್ರೆ ವಾಯ್ ಬೆಲೆ ಎಷ್ಟು ಬಂತು? ಇಪ್ಪತ್ತು ಬಂತು.
ವಾಯ್ನ ಬೆಲೆ ಎಷ್ಟು ಮತ್ತು ಸಿ ಡಿ ಬಿ ಅಳತೆ ಎಷ್ಟು ಅಂತ ಕೇಳಿದ. ಸಿ ಡಿ ಬಿ ಈಕ್ವಲ್ ಟು ಎಷ್ಟೈತಿ? ಕೋನ C D B equal to ಐದು ವಾಯ್. ಕೋನ್ C D B equal to ಎಷ್ಟದ? ಐದು ವಾಯ್ ಅದ. ಐದು ಗುಂಡ್ಲೆ ವಾಯ್ನ ಬೆಲೆ, ವಾಯ್ನ ಬೆಲೆ ಈಗ ತಾನೇ ಕಂಡುಹಿಡಿದ್ರಿ ಎಷ್ಟೈತಿ? ಇಪ್ಪತ್ತು ಡಿಗ್ರಿ ಐತಿ. ಇಪ್ಪತ್ತು ಹಾಕ್ರಿ ಇಲ್ಲಿ, ಇಪ್ಪತ್ತು ಗುಂಡ್ಲೆ ಐದು ಅಂದರೆ ಎಷ್ಟಾಯ್ತು? ಒಂದು ನೂರು ಆತಿಲ್ಲ. ಕೋನ ಸಿ ಡಿ ಬಿ ಕೊಟ್ಟು ಎಷ್ಟು ಬಂತು? ನೂರು ಡಿಗ್ರಿ ಬಂತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದು ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ನೋಡ್ರಿ, ಇನ್ಮೇಲೆ ನಾವು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತಕ್ಕಂಥದ್ದು ಹೇಳಿಕೆ. ಬಹಳ ಇಂಪಾರ್ಟೆಂಟ್ ಇದು. ಇಲ್ಲೊಂದು ಡಯಾಗ್ರಾಮ್ ಹಾಕ್ರಿ, ಎ ಬಿ ಇದು ಒಂದು ಸರಳ ರೇಖೆ, ಇನ್ನೊಂದು ಸರಳ ರೇಖೆ, ಇದನ್ನು ಸಿ ಡಿ ಅಂತ ತಗೊಳ್ಳೋಣ. ಹೌದಾ? ಸಿ ಡಿ ಇಲ್ಲಿ ದತ್ತ ಏನಂದ್ರ, ದತ್ತಾಂಶ ಏನಂದ್ರ ಎ ಬಿ ಮತ್ತು ಸಿ ಡಿ ಹಿಂಗ ಬರೀರಿ. ಎ ಬಿ ಮತ್ತು ಸಿ ಡಿ ಯಾವ ಬಿಂದುವಿನಲ್ಲಿ ಸಂಸಾಕತ್ತವ? ಓನಲ್ಲಿ ಛೇದಿಸಿವೆ. ಎ ಬಿ ಮತ್ತು ಸಿ ಡಿಗಳು ಓನಲ್ಲಿ ಛೇದಿಸಿವೆ. ಇವೆರಡೂ ಒಂದಕ್ಕೊಂದು ಛೇದಿಸಿರ್ತಕ್ಕಂತಹ ರೇಖೆಗಳು. ಹೌದಾ? ಇದು ದತ್ತ. ನಾವೇನು ಸಾಧನೆ ಮಾಡಬೇಕಾಗೈತಂದ್ರೆ ಸಾಧನೆಯ ಶೃಂಗಾಭಿಮುಖ ಕೋನಗಳು ಸಮನಾಗಿರುತ್ತವೆ ಅಂತ ಸಾಧಿಸ್ಬೇಕಂದ್ರೆ ಕೋನ ಎ ಓ ಡಿ ಇದ್ದದ, ಕೋನ ಎ ಓ ಡಿ ಇದ್ದದ ಕೋನ ಬಿ ಒ ಸಿಗೆ ಸಮ ಅಂತ ಸಾಧಿಸ್ಬೇಕು. ಕೆಳಗೆ ಇರ್ಲಿ, A O D B O C same ಅಂತ ಸಾಧಿಸ್ಬೇಕು. ಹಂಗ ಕೋನ B O D B O D ಐತಲ್ಲ, ಕೋನ ಬಿ ಒ ಡಿ ಐತಲ್ಲ, ಇದು ಕೋನ ಸಿ ಒ ಎ ಅಥವಾ ಕೋನ ಎ ಒ ಸಿಗೆ ಸಮನಾಗಿರಬೇಕು ಅಂತ ಸಾಧಿಸಬೇಕು. ಇದು ನಮಗೆ ಸಾಧನೀಯ. ಅರ್ಥ ಆಯ್ತಾ? ಇದಕ್ಕೇನು ಸಾಧನೆ ಮಾಡಬೇಕು? ರಚನೆ ಅದೇನು ಬೇಕಾಗಿಲ್ಲ, ಸಾಧನೆ ಹಂತಕ್ಕೆ ನಾವು ಸಾಗೋಣ. ಈಗ ನೇರವಾಗಿ ಸಾಧನೆಗೆ ಸಾಗ್ತೀವಿ. ನಾನು ಎರಡು ಸಂಬಂಧಗಳನ್ನು ಇಲ್ಲಿ ಕಟ್ಟಿಕೊಂಡು ಆ ಸಾಧನೆಯನ್ನು ಪೂರ್ಣಗೊಳಿಸ್ತೀನಿ. ನೀವು ನನ್ನ ಜೊತೆ ಮಾಡ್ತಾ ಹೋಗ್ರಿ. ನೋಡ್ರಿ, ಎ ಓ ಡಿ ಬೇಕಾಗಿಲ್ಲ ನಿಮಗೆ, ಇಲ್ಲಿ ಎ ಓ ಡಿ ತಗೋರಿ. ಕೋನ ಎ ಓ ಡಿ ಅದರ ಬಾಜುಕಿಂದ ಆ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ. ನಾನು ಆ ಕಡೆ ಹೋಗ್ತೀನಿ, ಇಲ್ಲ ಈ ಕಡೆ ಬರ್ತೀನಿ, ಈ ಕಡೆ ಬರ್ತೀನಿ. ಎ ಓ ಸಿ ಕೋನ ಎ ಓ ಸಿ ಇವೆರಡು ಕೂಡಿಸಿದ್ರೆ ಎಟ್ಟಿರ್ತೈತೆ ಹೇಳ್ರಿ?
ಕೋನ ಎ ಒ ಡಿ ಮತ್ತು ಕೋನ ಎ ಒ ಸಿ ಕೂಡಿಸಿದ್ರೆ ಎಷ್ಟಿರಬೇಕು ನೋಡ್ರಿ. ಈ ಕೋನ ಎ ಒ ಡಿ ಕೋನ ಮತ್ತು ಎ ಒ ಸಿ ಕೋನ ಎರಡು ಕೂಡಿಸಿದ್ರೆ ಎಷ್ಟಿರಬೇಕು? ಅದು ಒಂದು ನೂರ ಎಂಬತ್ತು ಡಿಗ್ರಿ ಇರಬೇಕು. ಬರೀರಿ, ಏನೂ ಹೆಸಿಟೇಷನ್ ಬೇಡ, ಇಲ್ಲಿ ಒಂದು ನೂರ ಎಂಬತ್ತು ಡಿಗ್ರಿ ಬರೀರಿ. ಇನ್ನು ಕೋನ ಎ ಒ ಡಿ ಬಿಡ್ತೀನಿ ನಾ ಇದನ್ನು. ಎ ಒ ಡಿ ಅದ್ರ ಬಾಜುಕ್ ಹೋಗ್ತೀನಿ, ಎ ಒ ಸಿ ತೊಗೋತೀನಿ, ಆಮೇಲೆ ಅದ್ರ ಬಾಜುಕ್ ಹೋಗ್ತೀನಿ. ಎ ಒ ಸಿದ ಬಾಜುಕ್ ನೋಡ್ರಿ, ಕೋನ ಎ ಒ ಸಿದ ಬಾಜುಕ ಸಿ ಒ ಬಿ, ಹಿಂಗೆ ಮುಂದೆ ಹೋಗೋನು. ಸಿ ಒ ಬಿ ಕೋನ್ ಸಿ ಒ ಬಿ, ಇದನ್ನೆರಡು ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ? ಇದು ನೂರ ಎಂಬತ್ತು ಆಗಬೇಕಲ್ಲ. ಈಗ ಇವೆರಡು ಹೋಲಿಸ್ಕೋರಿ. ಇದಕ್ಕೆ ಒಂದನ್ನು, ಆಮೇಲೆ ಇದಕ್ಕೆ ಎರಡನ್ನು. ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ಏನು ಬರ್ಯಾಕೆ ನಿಮ್ಗೆ ಸಾಧ್ಯ ಆಗ್ತೈತೆ ಅಂದ್ರೆ, ಕೋನ ಎ ಒ ಡಿ ಪ್ಲಸ್ ಕೋನ ಎ ಒ ಸಿ, ಕೋನ ಎ ಒ ಡಿ ಪ್ಲಸ್ ಕೋನ ಎ ಒ ಸಿ ಈ ಮೊತ್ತ ಯಾವುದಕ್ಕೆ ಸರಿಯಾತು? ಕೋನ ಎ ಒ ಸಿ ಪ್ಲಸ್ ಕೋನ್ ಸಿ ಒ ಬಿಗೆ ಸರಿ ಹೋತು. ಕೋನ ಎ ಒ ಸಿ ಪ್ಲಸ್ ಕೋನ ಸಿ ಒ ಬಿಗೆ ಸರಿ ಹೋಯಿತು. ಈಗ ಏನು ಮಾಡ್ತೀರಿ ಹೇಳ್ತೀರಿ ಯಾರ್ರೆ? ಏನು ಕ್ಯಾನ್ಸಲ್ ಆಕತ್ತಲ್ಲಿ? ಗುಡ್. ಎ ಒ ಸಿ ಏನಾಗತ್ತ? ಹೋಗತ್ತ, ಹೊಡೆದಾಕ್ರಿ. Cone A O D equal to cone A O D equal to ಏನು? Cone C O B. A O D equal to C O B ಬಂತಿಲ್ಲ ನೋಡ್ರಿ, ಮೊದಲೇನು ಸಾಧಿಸಿದಿಲ್ಲ ನಾವು. ಇದೇ ರೀತಿ B O D equal to A O C ಸಾಧಿಸೋದ. ಹಾಂ ಹಾಂ ಅದು ಅದನ್ನ ಸಾಧಿಸ್ಬೇಕಂದ್ರೆ ಏನು ಮಾಡೋರು? ಈಗ ಈಗೇನು ಜೋಡಿ ಬಂದಿಲ್ಲ, ಇದ್ರ ಮುಂದವ್ರು ಹೆಂಗ? Cone B O D B O D ಈಗ ಎರಡಂದ್ರೆ ಮೂರನೇ ಸಮೀಕರಣ ನೋಡ್ರಿ. ಕೋನ B O D plus A O D ತಗೋತೀನಿ ನಾ. ಈಗ ನೇರವಾಗಿ ಬರಿಬೋದು ಇದನ್ನ, ಆದರೂ ಸಾಧಿಸೋಣ ನೋಡ್ರಿ. Cone B O D plus cone A O D, B O D plus cone A O D ಇವೆರಡು ಕೂಡಿಸಿದ್ರೆ ಎಷ್ಟಾಗ್ತೈತಿ? ನೂರ ಎಂಬತ್ತು ಡಿಗ್ರಿ ಆಗ್ತೈತಿ. ಇಲ್ಲಿ ಇದಕ್ಕೆ ಸಮೀಕರಣ ಮೂರನ್ನು ಮೂರನ್ನು ನಮಗೇನು ಸಾಧಿಸ್ಬೇಕಾಗೈತಿ ಈಗ? B O D A O C, B O D ಮತ್ತು ಇನ್ನೊಂದು ಯಾವುದು? A O C. A O C ಇದ್ದದ್ದು ಎಲ್ಲೈತೆ ನೋಡ್ರಿ, ಇದ್ರಾಗೈತೆ ನೋಡ್ರಿ ಎ ಒ ಸಿ. ಎರಡು ಮತ್ತು ಮೂರರಿಂದ A O C C O B, ಎರಡು ಮತ್ತು ಮೂರರಿಂದ ಎರಡು ಮತ್ತು ಮೂರರಿಂದ cone A O C B O C, A O D B O D plus A O D equal to one hundred and eighty degree. Cone A O D plus B O D, B O D plus A O D, B O D plus A O D equal to one hundred eighty degree. ಹಂಗೆ A O D plus A O C ತಗೋರಿ. ಇಲ್ಲೈತೆ ಒಂದನೇ ಸಮೀಕರಣ, ಒಂದನೇ ಸಮೀಕರಣ ಕೋನ ಒಂದು ಮತ್ತು ಮೂರರಿಂದ, ಇಲ್ಲಿ ಎರಡು ಬೇಡ, ಒಂದೇ ತಗೊಳ್ಳಿ, ಮತ್ತೆ ಯಾಕೆ ಹೊಳ್ಳಿ ಬರ್ಕೋತೀರ ಅದನ್ನ? ಇಲ್ಲೇ ಐತಲ್ಲ, ಒಂದು ಮತ್ತು ಮೂರರಿಂದ ಕೋನ ಎ ಒ ಸಿ ಐತೆ plus ಪ್ಲಸ್ ಕೋನ ಎ ಒ ಡಿ ಐತಿ. ಒಂದನೇ ಸಮೀಕರಣ A O D plus A O C, ಅದು ಈಗೂ ನಡೀತೈತಿ ಹಿಂಗೂ. A O D plus A O ಸಿನ ಬರೋಣ, ಅಲ್ಲಿದ್ದಂಗೆ ಬರೋಣ. A O D plus A O C, A O D plus cone A O C, ಇವೆರಡು ಕೂಡಿಸಿದ್ರೆ ಎಷ್ಟೈತಿ? One hundred and eighty degree ಐತಿ. ಇದಕ್ಕೆ ಸಮೀಕರಣ sorry A O D plus A O C equal to one eighty degree ಐತಿ. ಈ ಮೂರನೇ ಸಮೀಕರಣದಾಗೂ ಬಲಕ್ಕೆ ಒನ್ ಏಯ್ಟಿ ಡಿಗ್ರಿನೇ ಐತಿ. ಅದಕ್ಕೆ ಏನು ಮಾಡ್ತೀನಿ ಅಂದ್ರೆ ನಾನು ಈ ಒನ್ ಏಯ್ಟಿ ಬದಲಿ ಒಂದೂರ ಎಂಬತ್ತರ ಬದಲಿ ಒಂದೂರ ಎಂಬತ್ತರ ಬದಲಿ ಇದನ್ನ ಬರೆದು ಬಿಡ್ರಿ, ಒಮ್ಮೆ ಮುಗಿದು ಬಿಡ್ತೈತಿ. Cone B O D plus cone ಏನು ಎ ಒ ಡಿ, ಕೋನ್ ಎ ಒ ಡಿ. ನೋಡ್ರಿ, ಈಗ ಒಂದನೇ ಮತ್ತು ಮೂರನೇ ಸಮೀಕರಣದಿಂದ ಮತ್ತೊಂದು ಸಲ ಗಮನಿಸ್ರಿ. ಒಂದನೇ ಸಮೀಕರಣದಾಗ A O D plus A O C equal to one eighty degree ಐತಿ. ಒಂದನೇ ಸಮೀಕರಣದಾಗ A O D plus A O C equal to one eighty degree ಐತಿ. ಆಮೇಲೆ ಮೂರನೇ ಸಮೀಕರಣದಾಗ B O D plus A O D equal to one eighty degree ಐತಿ. ಬಲಕ್ಕೆ ಎರಡು ಕಡೆ ಒನ್ ಏಯ್ಟಿ ಡಿಗ್ರಿ ಇರೋದ್ರಿಂದ ಅವತ್ರ ಎಡಕ್ಕೆ ಏನದಲ್ಲ ಅವತ್ತನ್ನ ಸಮ ಸಮೀಕರಿಸ್ಕೊಂಡಿನಿ ಅಲ್ಲಿ ಇಷ್ಟ, ಏನು ಕನ್ಫ್ಯೂಷನ್ ಮಾಡ್ಕೋಬೇಡ. ಈಗೇನು ಹೊಡೆದು ಹಾಕ್ಬೋದು ನೋಡ್ರಿ, ಎ ಒ ಡಿ ಮತ್ತು ಎ ಒ ಡಿ ಹೊಡೆದು ಹಾಕ್ರಿ, ಉಳಿತಿದ್ದೇನು? Cone A O C equal to cone B O D ಬಂತ ಇಲ್ಲ? ಎರಡನೇದು ಬಂತಿಲ್ಲ ನೋಡ್ರಿ. Cone A O C equal to cone B O D ಇಲ್ಲ ಐತೆ ನೋಡ್ರಿ. Cone A O C equal to cone B O D, ಆದ್ದರಿಂದ cone B O D equal to cone A O C ಆಗ್ತದ. ಏನು ಗೊಂದಲ ಇಲ್ಲ. ಕ್ಲಿಯರ್ ಆಯ್ತಲ್ಲ ಇಷ್ಟ ಎಲ್ಲರಿಗೂ? ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.